ಹೇಳಿ ಅದನ್ನು ಅನುಷ್ಠಾನ ಮಾಡಿಸ್ಲಿಕ್ಕೆ ಎಲ್ಲ ರೀತಿಯಿಂದ ನಾವು ಖಂಡಿತವಾಗೂ ಮಾಡ್ತೇವೆ. ಒಟ್ಟಾರೆ ಮೇಲೆ ಪರಿಸರವೂ ಉಳಿಬೇಕು, ಅಭಿವೃದ್ಧಿಯೂ ಆಗಬೇಕು, ಇದು ರಸ್ತೆಯೂ ಆಗಬೇಕು. ಈ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಸಹಕಾರ ಕೊಡೋಣ, ಮಾಡೋಣ.
ಕೆಲಸ ವಿಳಂಬ ಆಗಬಾರ್ದು.
ಹಾಂ,
ಈಗ ಪರಿಸರವಾದಿಗಳಿಗೆ ಏನು ಅಲ್ಲಿ ಅದನ್ನ ಅವರು ಮಾಡ್ಕೊ ಹೋಗ್ಲಿ, ಕೆಲಸ ವಿಳಂಬ ಆಗಬಾರ್ದು ಮಾತ್ರ. ಹಾ,
ಅಲ್ಲ, ಇದ್ರದ್ದು ಬೇಡ ಸರಿ. ಎಷ್ಟು ಡೀಸೆಲ್ ವೇಸ್ಟು, ಇಡೀ ನ್ಯಾಷನಲ್ ವೇಸ್ಟ್ ಅದು. ಹಾಗಾಗಿ ಈ ದೊಡ್ಡ ವೆಹಿಕಲ್ಗಳು ಇಲ್ಲೇ ಬರೋ ಹಾಗೆ ಆಗಬೇಕು. ಏನು ಮಾಡೋದು ಅಂತ ಅವ್ರಿಗೆ ಗೊತ್ತಿರಲಿಲ್ಲ. ತಕ್ಷಣ ಅವ್ರ ಆಫೀಸರ್ಸನ್ನು ಕರೆದ್ರು. ನಮ್ಮ ಇವ್ರು ಕೂಡ ಬಂದು ಬಾಯಿ ಹಾಕಿದ್ರು, ಯಾರು ನಮ್ಮ ಎಂ ಪಿ. ಹೌದು ಸರ್, ಅದಾಗಲೇಬೇಕು ಅಂತ. ನೋಡಿ, ಅಲ್ಲಿ ಇದ್ದಲ್ಲೇ ಅವರು ಎಷ್ಟಾಗ್ಬೋದು ಕೇಳಿದ್ರು, ಒಂದು ಮೂರು ಸಾವಿರ ಕೋಟಿ ಬೇಕಾಗ್ಬೋದು ಅಂತ ಹೇಳಿ. ಅವ್ರು ಹೇಳಿದ್ರು, ನಾನು ದುಡ್ಡು ಕೊಡ್ತೀನಿ, ಡಿ ಪಿ ಆರ್ ಮಾಡಿ. ಡಿ ಪಿ ಆರಿಗೆ ನಾನ್ನೂರು ಚಿಲ್ಲರೆ ಕೋಟಿ, ಅಲ್ಲ ನಾಲ್ಕು ಕೋಟಿ ಚಿಲ್ಲರೆ ಡಿ ಪಿ ಆರಿಗೆ ಇಟ್ಟಿದ್ದಾರೆ, ನಾಲ್ಕು ಚಿಲ್ಲರೆ ಕೋಟಿ ಡಿ ಪಿ ಆರಿಗೆ ಹಣ ಇಟ್ಟು ಈಗ ಡಿ ಪಿ ಆರ್ ಆಗ್ತಾಯಿದೆ. ಅಂಡರ್ಗ್ರೌಂಡ್ ಟನಲ್ ಮಾಡಿದ್ರೆ ಒಂದಷ್ಟು ಪರಿಸರಕ್ಕೇನೂ ತೊಂದರೆ ಆಗೋದಿಲ್ಲ ಅಂತ ಹೇಳುವಂಥದ್ದನ್ನ ಹೇಳಿದ್ದೀವಿ. ಈಗ ಅವ್ರೇನೋ ಡಿ ಪಿ ಆರ್ ಮಾಡ್ತಾಯಿದ್ದಾರೆ, ಯಾಕೆ ಬರ್ತದೆ ಗೊತ್ತಿಲ್ಲ, ಅದು ಆಗಬೇಕು ಅನಿವಾರ್ಯ. ನಾವೀಗ ನೋಡಿ, ಕುಂದಾಪುರಕ್ಕೆ ಹೋಗಿ ಮೇಲೆ ಬರಬೇಕು, ಕುಂದಾಪುರಕ್ಕೆ ಹೋಗಿ ಇಲ್ಲೇ ಹತ್ತಿರ ನಮಗೆ ಜಲ್ಲಿ ನಮಗೆ ಸೋಮೇಶ್ವರದಿಂದ ಬರ್ಬೇಕು. ನೀವೊಂದು ಒಂದು ಕ್ಷಣ ಯೋಚನೆ ಮಾಡಿ, ಜಲ್ಲಿ ನಮ್ಗೆ ಕೊಡೋ ದುಡ್ಡು ಪೂರ್ತಿ ಜಲ್ಲಿಗೆ ಹೋಗ್ತದೆ ಟ್ರಾನ್ಸ್ಪೋರ್ಟೇಷನ್ಗೆ. ನಮ್ಮ ತಾಲೂಕಿನ ಡೆವಲಪ್ಮೆಂಟ್ ಕಥೆ ಹೇಳಿ, ಇದು ನಮ್ಮ ಗೋಳು. ಆದ್ದರಿಂದ ಈ ಡೆವಲಪ್ಮೆಂಟು ಮತ್ತು ಪರಿಸರ ಎರಡೂ ನಮ್ಮದು. ಯಾಕಂದ್ರೆ ತೀರ್ಥಹಳ್ಳಿ ತಾಲೂಕಿನವ್ರು ಯಾರು ಪರಿಸರ ಬಿಟ್ಟು ಇಲ್ವೇ ಇಲ್ಲ. ಈ ಕಾಡು ಇವತ್ತಿಗೂ ಉಳಿದಿದೆ ಅಂದರೆ ಮೇಗರವಳ್ಳಿಯವರು ಉಳಿಸಿದ್ದು, ನಾಲ್ೂರಿನವ್ರು ಉಳಿಸಿದ್ದು, ಈ ಗುಡ್ಡೇಕೇರಿಯವರು ಉಳಿಸಿದ್ದು. ಅರಣ್ಯ ಇಲಾಖೆಯವರು ಅವ್ರ ಜೊತೆಗೆ ಸಹಕಾರ ಮಾಡಿದ್ದಾರೆ. ಅರಣ್ಯ ಇಲಾಖೆಯವರು ಸೇರ್ಕೊಂಡೇ ನಿಮ್ಮ ಮುಳುಗಡೆ ಅದು ಕಡ್ದಿತ್ತು, ಅದು ಕಡ್ದಿದ್ದು ಅದು ಅದು ಹೇಳಬಾರ್ದು, ಅದು ಅದೊಂದು ಕೆಟ್ಟ ಕನಸು. ನೀವು ಈಗಲೂ ಹೋಗಿ ನೋಡಿ, ಈಗ ಹೈಯೆಸ್ಟ್ ಲೆವೆಲಲ್ಲಿದೆ, ಎಲ್ಲಿಗೆ ನಿಲ್ತದೆ ನೀರು ಗೊತ್ತಾಗ್ತದೆ. ನೀರಿಂದ ಮೇಲೆ ಎಷ್ಟು ಹೋಗಿದ್ದಾರೆ, ಕಾಡನ್ನು ಬೋಳ್ಸಿದ್ದಾರೆ ಗೊತ್ತಾಗುತ್ತೆ. ಭಾಳ ಬೇಜಾರಿನ ವಿಷಯ.
ಅಲ್ಲ, ಏನು ಆಕ್ಷನ್ ಆಗಿಲ್ಲ ಸರ್ ಮೇಲೆ?
ಆ ಯಾವ ಎಷ್ಟು ವರ್ಷಕ್ಕೆ ಆ್ಯಕ್ಷನ್ ಮಾಡೋದು?
ಆಕ್ಷನ್ ಆಗಿಲ್ವಾ?
ಯಾರು ರಿಟೈರ್ಡ್ ಆಗಿ ಹೋಗಿದ್ದಾರೆ, ಕೆಲವರು ಸತ್ತು ಹೋಗಿದ್ದಾರೆ. ನೀವು ಅದಲ್ಲ ಅದಲ್ಲ ಒಂದು ಒಂದು ಸರ್ವೆ ನಂಬರ್ನಲ್ಲಿ ಹತ್ತು ಗುಂಟೆ ಮುಳುಗೆ ಮುಳುಗಿದೆ, ನೀರಲ್ಲಿದೆ. ಒಂದು ಮುನ್ನೂರು ನಾನ್ನೂರು ಎಕರೆ ಆ ಸರ್ವೆ ನಂಬರ್ನಲ್ಲಿದೆ. ಅದಷ್ಟು ನೋಟಿಫಿಕೇಶನ್ ಮಾಡ್ಯಾರ. ಏನು ಇದಕ್ಕೆ ಏನು ಹೇಳ್ಬೇಕು ಈಗ, ಏನು ಹೇಳ್ಬೇಕು?
ಹಿಂದೆ ಇತ್ತು
ಇದು ಆಗಿದೆ, ಇವೆಲ್ಲ ಆಗಿದ್ದಾವೆ. ಅದರ ವಿರುದ್ಧ ನಾನಂತೂ ದಿವಸ ಹೋರಾಟ ಮಾಡ್ತಾ ಇದ್ದೇನೆ.
ಅಲ್ಲ, ಹಿಂದೆ ಸಹ ಅಣ್ಣ ಚಾರ್ಕೋಲಿಗಂತ ಕಾಡು ಕಡ್ದು ಈಗ ಮಾವಿನ ಬೀಳು ಎಲ್ಲ ಹಾಗೆ ಅವಾಗ ಯಾರು ನಾವು ಈ ತರ ಪರಿಸರವಾದಿಗಳು ಇಲ್ಲ, ಯಾರು ಇಲ್ಲ. ಕಾಡು ಕಡ್ಲಿ ಕಡಿದು ಚಂದ ಮಾಡ್ದು
ಕಾಡಲ್ಲ, ನಿಮ್ಮ ಸಾಗರದಿಂದ ಆಚೆಗೆ ತಾಳಗುಪ್ಪಕ್ಕೆ ರೈಲ್ವೆ ಹಳಿ ಹಾಕಿದ್ದೆ ಕೋಲ್ಸ್ ತಗೊಂಡು ಹೋಗ್ಲಿಕ್ಕೆ. ಬ್ರಿಟಿಷ್ ಕಾಲದಲ್ಲಿ ಸ್ಲೀಪರ್ಸ್ ತಗೊಂಡು ಟ್ರಾನ್ಸ್ಪೋರ್ಟೇಷನ್ಗೆ ರೈಲ್ವೆ ಮಾಡಿ ಮಾಡಿದ್ರು. ಎಷ್ಟು ಕಾಡು ಕರೆದಿ ಕಡ್ದಿರ್ಬೋದು. ಆದ್ದರಿಂದ ಈಗ ಸ್ವಲ್ಪ ರೈಸ್ ಆಗ್ತಾ ಇದೆ. ನಮ್ಮದು ನಮ್ಮದು ಮೂವತ್ತ್ನಾಲ್ಕು ಮೂವತ್ತೈದು ಪರ್ಸೆಂಟ್ ಇದೆ ತೀರ್ಥಹಳ್ಳಿ ಕಾಡು. ಮೂವತ್ತೈದು ಪರ್ಸೆಂಟ್ಗಿಂತ ಜಾಸ್ತಿ ಇದೆ.
ರೈತರಂತೂ ಕಾಡಿಗೆ ಹೋಗೋದೇ ಇಲ್ಲ.
ಮೂವತ್ತ್ಮೂರು ಪರ್ಸೆಂಟ್ ಇರಬೇಕು, ನಮ್ದು ಜಾಸ್ತಿ ಇದೆ.
ಅಡಿಕೆ ತೋಟ ಸೇರ್
ನಮ್ಮದು ಒಂದೇ ಇದು ಬರಲ್ಲ. ಆದ್ದರಿಂದ
ಓವರ್ ಆಲ್ ಮೂವತ್ತಾರು ಪರ್ಸೆಂಟ್ ಇದ್ದಿದ್ದು ಬರೀ ಟ್ವೆಂಟಿ ಪರ್ಸೆಂಟ್ ಬಂದಿದೆ ಟೋಟಲ್.
ಅಲ್ಲ, ಒಟ್ಟು ರಾಜ್ಯದ
ಓವರ್ ಆಲ್ ಅಲ್ಲ, ಟೋಟಲ್ ಓವರ್ ಆಲ್.
ನಮ್ಮ ಮೇಲೆ ಹೇಳ್ಬೇಡಿ.
ಅದೇ ಹಾಗಾಗಿದೆ. ಮತ್ತೀಗ ಅದನ್ನು ರೀ ಮಾಡ್ತಾ ಇದ್ದಾರೆ. ಇರೋ ಕಾಡು ಕೂಡ ಅಕೇಶಿಯಾ, ನೀಲಗಿರಿ.